Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾನುವಾರ ಮಾಡಿಕೊಳ್ಳುವ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೀವು ಈ 1 ರೂಪಾಯಿ ಕಾಯಿನಿಂದ ಈ ರೀತಿ ಪರಿಹಾರವನ್ನು ಮಾಡಿಕೊಂಡಾಗ ಯಾವುದೇ ಒಂದು ನಿಯಮ ಇಲ್ಲದೆ ಮಾಡಿಕೊಳ್ಳುವ ಶಕ್ತಿದಾಯಕವಾದ ಒಂದು ಪರಿಹಾರ. ಏಕೆಂದರೆ ನಮಗೆ ಈಗಿನ ಕಾಲಮಾನದಲ್ಲಿ ಹಣಕಾಸಿನ ಸಮಸ್ಯೆಗಳನ್ನು ಜಾಸ್ತಿ ಅಂದರೆ ಮಾನವ ಜೀವನದಲ್ಲಿ ಪಡುವಂಥ ಒಂದು ಸಮಸ್ಯೆ ಅಂತ ಹೇಳ್ಬಹುದು. ಪ್ರತಿಯೊಂದಕ್ಕೂ ಕೂಡ ಹಣಕಾಸು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ ಅಥವಾ ಆದಾಯ ಹೆಚ್ಚಾಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಕ್ಕಿರುವಂಥದ್ದನ್ನು ಸರಿಯಾಗಿ ಉಳಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಉಳಿಸ್ಕೊಂಡಿರೋದನ್ನು ಅದರಲ್ಲಿ ಸರಿಯಾಗಿ ನಮಗೆ ಯಾವುದೇ ರೀತಿಯ ಒಂದು ಉತ್ತಮವಾದ ಒಂದು ಆದಾಯ ಇಲ್ಲ ಅಂತ ಎಷ್ಟೋ ನಮಗೆ ಅನ್ನಿಸ್ತಾ ಇರುತ್ತೆ. ಒಂದೊಂದು ವಿಚಾರದಲ್ಲೂ ಹಲವಾರು ಸಮಸ್ಯೆಗಳು ಅನ್ನೋದು ನಾವು ನೋಡ್ತಾ ಇರ್ತೀವಿ. ಅದಕ್ಕೋಸ್ಕರ ಭಾನುವಾರ ತುಂಬ ಶಕ್ತಿಯುತವಾಗಿರುತ್ತೆ. ಸುಮಾರು ಜನ ಭಾನುವಾರ ಅಂದರೆ ಒಂದು ಮಾಂಸಾಹಾರ ಸೇವನೆ ಮಾಡಿರ್ತೀರ, ಆಗ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳ್ತೀರಾ. ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಆ ರೀತಿ ಇರುವಂಥದ್ದನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನಮ್ಮ ಮನೆಯಲ್ಲಿ, ಯಾಕಂದರೆ ನಾವು ಎಲ್ಲೇ ಹೋಗಿ ಬಂದರೂ ಕೂಡ ನಮ್ಮ ಮನೆಗೆ ಬರುವಂಥದ್ದು. ಮನೆಯಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಕೆಟ್ಟ ಶಕ್ತಿಗಳು ಅಂದರೆ ಮನೆಯಲ್ಲಿ ಏನೇ ಕೆಟ್ಟ ಶಕ್ತಿಗಳಿದ್ದರೂ ಕೂಡ ಅದರ ಪ್ರಭಾವ ಜಾಸ್ತಿ ಆಗಿರುತ್ತೆ. ಅದಕ್ಕೋಸ್ಕರ ಮಾಡುವ ಕೆಲಸಗಳಲ್ಲಿ ವಿಘ್ನಗಳು ಜಾಸ್ತಿ ಆಗ್ತಾ ಇರುತ್ತೆ. ಇದನ್ನು ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಏನೇ ಇದ್ದರೂ ಅಂದರೆ ದುಷ್ಟಶಕ್ತಿಗಳು, ನಕಾರಾತ್ಮಕ ಶಕ್ತಿ ಅಂತ ಹೇಳ್ತೀವಿ ನೋಡಿ, ಅಲಕ್ಷ್ಮಿ ಅಂತ, ಇದು ಎಲ್ಲ ಹೋಗುವ ಒಂದು ಶಕ್ತಿದಾಯಕವಾದ ಪರಿಹಾರ. ನಾವು ಏನೇ ಒಂದು ಲೆಕ್ಕ ಮಾಡ್ಕೊಳ್ಬೇಕಂದ್ರೂ ಕೂಡ ಆ 1 ರೂಪಾಯಿ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ ಆ 1 ರೂಪಾಯಿಗೆ ಅದಕ್ಕೋಸ್ಕರ ನೀವು ಎಷ್ಟೇ ನಿಮ್ಮ ಹತ್ರ ಲಕ್ಷಗಳಿದ್ದರೂ ಕೂಡ ನಾವು ಏನೇ ಒಂದು ಪರಿಹಾರ ಮಾಡಬೇಕು ಅಂದರೆ ಅದು ಕಾಯಿನ್ಸಿಂದ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. 1 ರೂಪಾಯಿ ಕಾಯಿನನ್ನು ನೀವು ಈ ರೀತಿಯ ಪರಿಹಾರಕ್ಕೆ ಮಾಡ್ಕೊಳ್ಬಹುದು. ಯಾವುದೇ ಸಮಸ್ಯೆ ಆಗಿರಬಹುದು. ಸುಮಾರು ಜನ ನಮಗೆ ಕೆಲಸ ಬೇಕಾಗಿದೆ, ಆ ಕೆಲಸಕ್ಕೆ ಎಷ್ಟೋ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಕೂಡ ಯಾಕೋ ಆಗ್ತಾಯಿಲ್ಲ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇದೆ, ನಮ್ಮ ಮನೆಯಲ್ಲಿ ಕೂಡ ಎಲ್ಲ ಒಂದು ರೀತಿಯಲ್ಲೂ ಕೂಡ ನಾವು ತೋರಿಸ್ಕೊಂಡಿದ್ದೀವಿ, ಆದರೂ ಕೂಡ ನಮಗೆ ಪ್ರತಿನಿತ್ಯ ಕಾಡ್ತಾ ಇರುವಂಥದ್ದು ಅಂತ ಹೇಳ್ತೀರಲ್ವ. ಎಲ್ಲರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ತಾಯಿದ್ದೀವಿ ಅಕ್ಕ, ನಾವು ಮತ್ತೆ ನಮಗೆ ರಿಸಲ್ಟ್ಗೋಸ್ಕರ ಎದುರು ನೋಡ್ತಾ ಇದ್ದೀವಿ ಅಂತ ಹೇಳುವಂಥವರು ನೋಡಿ, ನೀವು ಮಂಗಳವಾರದ ದಿನಗಳಲ್ಲಿ ತಪ್ಪದೆ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಒಂದು ವೀಳ್ಯದೆಲೆಯಲ್ಲಿ ಲವಂಗಗಳನ್ನು, 5 ಲವಂಗಗಳನ್ನು ಹಾಕಿಬಿಟ್ಟು ಮೊಗ್ಗಿರಬೇಕು. ಆ ಲವಂಗಗಳನ್ನು ಹಾಕಿ ಕಟ್ಟಿಬಿಡಬೇಕು. ಕೆಂಪು ದಾರದಲ್ಲಿ ಕಟ್ಟಿಬಿಟ್ಟು ಸಂಕಲ್ಪ ಮಾಡಿಕೊಂಡು ತಗೊಂಡೋಗಿ ಆಂಜನೇಯ ಸ್ವಾಮಿಯ ಪಾದದ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ನೀವು ಮಲ್ಲಿಗೆ ಎಣ್ಣೆಯ ದೀಪಾರಾಧನೆ ಮಾಡಿ. ಈ ರೀತಿ ಸತತವಾಗಿ 5 ಅಥವಾ 9 ವಾರಗಳು ಮಾಡ್ಕೊಳ್ತಾ ಬಂದರೆ ನೀವು ಅಂದ್ಕೊಂಡಿರುವ ಯಾವುದು ನಿಮಗೆ ಕೆಲಸ ಬೇಕು ನೋಡಿ, ಅದು ತಪ್ಪದೇ ಸಿಗುವಂಥ ಎಲ್ಲ ಒಂದು ರೀತಿಯ ಉತ್ತಮವಾದ ಫಲಿತಾಂಶ ನಿಮ್ಮದಾಗುತ್ತೆ. ಮಾಡ್ಕೊಂಡು ನೋಡಿ. ಹಾಗೆ ಈ ದಿನ ರಾತ್ರಿ ಮಾಡಿಕೊಳ್ಳುವ ಪರಿಹಾರ, ರಾತ್ರಿ ಮಲಗುವಾಗ ಯಾವಾಗಲೂ ಅಷ್ಟೇ ನಾವು ನೈಟ್ ಮಲ್ಕೊಳ್ಳುವಾಗ ಎಲ್ಲ ರೀತಿಯ ಯೋಚನೆಗಳು, ಈ ದಿನ ಏನಾಯಿತು, ಏನಾಗಬೇಕಾಗಿತ್ತು, ಇದೆಲ್ಲನೂ ಒಂದು ಸಾರಿ ನೆನಪು ಮಾಡಿಕೊಂಡು ಮಲ್ಕೊಳ್ತೀವಿ. ಆಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಯಾವಾಗಲೂ ಅಷ್ಟೇ ನಾವು ನಿದ್ದೆ ಮಾಡುವಾಗಲೂ ಕೂಡ ಅದು ಎದ್ದೇ ಇರುತ್ತೆ, ಅಂದರೆ ಅಲರ್ಟ್ ಆಗಿರುತ್ತೆ. ನಾವು ಆ ಕ್ಷಣಗಳಲ್ಲಿ ಏನು ಅಂದುಕೊಂಡು ಮಲ್ಕೊಳ್ತೀವೋ ಅದು ನಮ್ಮ ಬ್ರೈನ್ಗೆ ಅದು ಪಾಸ್ ಮಾಡುವಂಥ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನೀವು ಹಣಕಾಸಿನ ಸಮಸ್ಯೆ ಅಥವಾ ಮತ್ತೊಂದು ಏನೇ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಇರಬಹುದು, ಅದನ್ನು ಹೇಳ್ಕೊಳ್ತಾ ಕೈಯಲ್ಲಿ ಈ 1 ರೂಪಾಯಿ ಇಟ್ಕೊಂಡು ನೋಡಿ. ಸೋಂಪು ಕಾಳು ಅನ್ನೋದು ನಮಗೆ ಆರೋಗ್ಯ ದೃಷ್ಟಿಯಿಂದ ಕೂಡ ಹಾಗೂ ಈ ರೀತಿಯ ಹಣಕಾಸಿನ ಸಮಸ್ಯೆಗಳಿಗೂ ಕೂಡ ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ಬೆಸ್ಟ್ ಅಂತ ಹೇಳ್ತೀನಿ. ಅದನ್ನು ನೀವು ಒಂದು ಪೇಪರಲ್ಲಾದರೂ ಇಡಬಹುದು. ಸೋಂಪು ಕಾಳು 1 ರೂಪಾಯಿ ಕಾಯಿನನ್ನು ನೀವು ಪೇಪರಲ್ಲಿ ಇಟ್ಟು ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಮನೆಯ ಗೃಹಿಣಿ ಆದರೂ ಆಗಬಹುದು ಅಥವಾ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅವರು ಎಲ್ಲರೂ ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಎಲ್ರಿಗೂ ಒಂದೇ ಸಮಸ್ಯೆ ಅನ್ನೋದು ಇರೋದಿಲ್ಲ, ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಅನ್ನೋದು ಇರುತ್ತೆ. ಇದನ್ನು ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗ್ತಾ ಬರುತ್ತೆ, ಕಷ್ಟಗಳು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡಬಹುದು. ನೀವು ಎಷ್ಟು ದಿನ ಇಟ್ಕೊಳ್ಬಹುದು ಅಂತ ಕೂಡ ಕೇಳಬಹುದು. ಆರಾಮಾಗಿ ಒಂದು 5 ದಿನ ಇಟ್ಕೊಳ್ಳಿ ಇದನ್ನು ನಿಮ್ಮ ತಲೆದಿಂಬಿನ ಕೆಳಗೆ. ಅಂದರೆ ಬೆಳಗ್ಗೆ ಎದ್ದು ಅದನ್ನು ತೆಗೆದು ಬೇರೆ ಕಡೆ ನೀವೆಲ್ಲಾದರೂ ಇಡಬೇಕು, ಮತ್ತು ರಾತ್ರಿ ಅದನ್ನು ಇಟ್ಕೊಳ್ಬೇಕು. ಈ ರೀತಿ ಕಂಟಿನ್ಯೂಸ್ ಆಗಿ 5 ಡೇಸ್ ಇಟ್ಕೊಂಡಾದಮೇಲೆ ಅದನ್ನು ನೀವೇನು ಮಾಡಬೇಕು, 1 ರೂಪಾಯಿ ಕಾಯಿನನ್ನು ಯಾರಿಗಾದರೂ ದಾನ ಮಾಡಿಬಿಡಿ. ಯಾಕಂದರೆ ನಾವು ಮಾಡುವ ದಾನಕ್ಕೆ ಅದು ನಮಗೆ ಇನ್ನಷ್ಟು 2ರ ಪಟ್ಟು ನಮಗೆ ಸಿಗುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಸೋಂಪು ಕಾಳನ್ನು ನೀವು ಎಲ್ಲಾದರೂ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಈ ರೀತಿ ಪ್ರತಿ ಭಾನುವಾರಗಳಲ್ಲಿ ಕೂಡ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಮಾಡ್ಕೊಳ್ತಾ ಬಂದರೆ ಕ್ರಮೇಣವಾಗಿ ಸಮಸ್ಯೆಗಳು ಒಂದೊಂದೇ ನಮಗೆ ಕಡಿಮೆ ಆಗ್ತಾ ಬರುತ್ತೆ. ಆರ್ಥಿಕ ಸಮಸ್ಯೆಗಳು ಅನ್ನೋದು ಬಹಳ ಬೇಗ ತೀರುವಂಥದ್ದಾಗುತ್ತೆ. ನಾವು ಯಾರಿಗೋ ಕೊಟ್ಬಿಟ್ಟಿರ್ತೀವಿ ಅಥವಾ ನಮ್ಮ ಮನೆಯಲ್ಲೇ ಕಷ್ಟಗಳು ಜಾಸ್ತಿ ಅಂತಂದಾಗ ನಮ್ಮ ಕೈಯಲ್ಲಿ ಅದನ್ನು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡಾಗ ಈ ಬ್ಲಾಕೇಜಸ್ ಇರುತ್ತಲ್ವ, ಮನಿ ಬ್ಲಾಕೇಜ್, ಅದು ರಿಮೂವ್ ಆಗುತ್ತೆ. ಆಗ ಬೇಗನೆ ರಿಲೀಸ್ ಆದಾಗ ನಮಗೆ ಎಲ್ಲ ರೀತಿಯ ಸಮಸ್ಯೆಗಳಿಂದ ಕೂಡ ನಾವು ಪಾರಾಗುವಂಥದ್ದು ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಪರಿಹಾರನ ತಪ್ಪದೇ ಮಾಡ್ಕೊಂಡು ನೋಡಿ, ಬೆಸ್ಟ್ ರಿಸಲ್ಟ್ ಕೊಡುವಂಥ ಪರಿಹಾರ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.